ಇನ್ನು ಭಾನುವಾರ ರಾತ್ರಿ ದೇವಿಗೆ ಪುಷ್ಪಾಲಂಕಾರ ಮಾಡಲಾಗಿತ್ತು. ಬೆಳಗಿನ ಜಾವ 4 ಗಂಟೆಯಿಂದಲೇ ದೇವಿಗೆ ಪಂಚಾಮೃತಾಭಿಷೇಕ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಮಾಡಲಾಯಿತು. ಭಕ್ತರು ಹರಕೆ ಸಲ್ಲಿಸಿದ್ರು. ಪ್ರಧಾನ ಅರ್ಚಕರಾದ ಕದ್ರಿಪುರ ಶ್ರೀ ವೇಣುಗೋಪಾಲಾಚಾರ್ಯ ನೇತೃತ್ವದಲ್ಲಿ ವಿಶೇಷ ಪೂಜೆ ಮಾಡಲಾಯಿತು.
ಜೈ ಶ್ರೀಮನ್ನಾರಾಯಣ, ಜೈ ಜಗನ್ಮಾತ. ಇರಗಸಂದ್ರ ಗ್ರಾಮದಲ್ಲಿ ಪುರಾತನವಾದಂಥ ಜಗನ್ಮಾತೆಯಾದಂಥ ಮಾರೆಮ್ಮ ದೇವಿ ಸಫಲಮ್ಮ ದೇವಿಯಾಗಿ ಅನೇಕ ವರ್ಷಗಳಿಂದ ಇಲ್ಲಿ ಪೂಜೆಗಳೆಲ್ಲ ಸಹ ನಡ್ಕೊಂಡು ಬಂದಿತ್ತು. ಅದು ಶಿಥಿಲಗೊಂಡಿದ್ದು, ಅದನ್ನು ನೂತನವಾಗಿ ಇಡೀ ಗ್ರಾಮದ ಎಲ್ಲ ಭಕ್ತ ಮಹಾಶಯರು ಸಹ ಸೇರಿಕೊಂಡು ಕಂಕಣಬದ್ಧರಾಗಿ ಎಲ್ಲ ಭಕ್ತ ಮಹಾಶಯರ ಒಂದು ಸಹಕಾರದಿಂದ ಈ ಒಂದು ತುಂಬ ಸುಂದರವಾದಂಥ ಒಂದು ದೇವಾಲಯವನ್ನು ಕಟ್ಟಿ ಇಲ್ಲಿ ಜಗನ್ಮಾತೆ ಮಾರಮ್ಮ ಮತ್ತು ಸಫಲಮ್ಮ ದೇವಿಯ ಒಂದು ಮಹಾಪ್ರತಿಷ್ಠಾಪನೆಯನ್ನ ತುಂಬಾ ವಿಜೃಂಭಣೆಯಿಂದ.
ಈ ಸಂದರ್ಭದಲ್ಲಿ ಮದ್ದೇರಿ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಅಧ್ಯಕ್ಷ ಜಂಬಾಪುರ ಎಂ ವೆಂಕಟರಾಮ್, ಮದ್ದೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಹಳ್ಳಿ ಡಿಎನ್ ಬಾಬು, ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸಗೌಡ, ವೇಮಗಲ್ ಹೋಬಳಿ ಕುರಿ ಮತ್ತು ಉಣ್ಣೆ ನಿಗಮದ ನಿರ್ದೇಶಕರಾದ ಜಂಬಾಪುರ ವಿನಯ್ ಕುಮಾರ್, ಮಾಜಿ ಸದಸ್ಯರಾದ ಡಿವಿ ಶ್ರೀನಿವಾಸ್, ಶ್ರೀರಾಮಯ್ಯ, ಇರಗಸಂದ್ರ ಗ್ರಾಮದ ಮುಖಂಡರಾದ ವಿಎಂ ನಾರಾಯಣಪ್ಪ, ಇರಗಸಂದ್ರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ನಿರ್ಮಲಾ ಶ್ರೀನಿವಾಸ್, ಎಸ್ಡಿಎಂಸಿ ಅಧ್ಯಕ್ಷ Gandharva Hearts Krishna, Nanjundappa, EV Manjunath, EK Chandrashekar, EH Anand Kumar, Anjinappa, Narayanaswamy, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ರೇವಣ್ಣ, ಕಾರ್ಯದರ್ಶಿ ವೆಂಕಟೇಶಪ್ಪ ಹಾಗೂ ಊರಿನ ಗ್ರಾಮಸ್ಥರು ಇನ್ನೂ ಹಲವರು ಉಪಸ್ಥಿತರಿದ್ದರು.
2 ನಿಮಿಷ.
ಊರಿನ ಮೆಂಬರು ಶ್ರೀರಾಮಯ್ಯ ಅಂತ. ಸುಮಾರು 5 ವರ್ಷಗಳ ಹಿಂದೆ ಶಿಥಿಲಗೊಂಡಿದ್ದ ದೇವಸ್ಥಾನ ಈಗ ಎಲ್ಲರ ಸಹಕಾರದಿಂದ ಈ ಹಂತಕ್ಕೆ ಬಂದು ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರನೂ ಸಿಕ್ಕಿದೆ ಅಂತ ನನಗೆ ಊರಿನ ಮತ್ತು ಅಕ್ಕಪಕ್ಕದ ಸುತ್ತಮುತ್ತಲಿನ ಊರಿನವ್ರಿಗೂ ಈ ಜಗನ್ಮಾತೆ ಒಂದು ಇದು ಕೊಡಲಿ ಅಂತ ನಾನು ಇದು ಮಾಡ್ಕೊತೀನಿ.
ಸುಮಾರು 5 ವರ್ಷಗಳಿಂದ ಸತತವಾಗಿ ಇಲ್ಲಿ ಈ ಭಾಗದಲ್ಲಿ ಬರಗಾಲ ಆವರಿಸಿತ್ತು. ಆದ್ದರಿಂದ ಈ ಗ್ರಾಮದ ಪುರಾತನ ದೇವಸ್ಥಾನ ಮಾರಿಕಾಂಬ ದೇವಸ್ಥಾನ ಶಿಥಿಲವಾಗಿದ್ದರಿಂದ ನಮಗೆ ಬೆಳೆ ಮಳೆ ಸರಿಯಾಗಿ ಸಕಾಲಕ್ಕೆ ಆಗ್ತಾ ಇಲ್ಲ ಅಂತ ನಮ್ಮ ಅಕ್ಕಪಕ್ಕದ ಗ್ರಾಮಗಳ ಮತ್ತು ಈ ಊರಿನ ನಿವಾಸಿಗಳ ಒಂದು ಚಿಂತನೆ ಮಾಡಿ ದೇವಸ್ಥಾನವನ್ನು, ಶಿಥಿಲಗೊಂಡಿರೋ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಊರಿನವರೆಲ್ಲ ಸೇರಿ ಒಕ್ಕೂರ್ಲಿಂದ ಒಗ್ಗಟ್ಟಿನಿಂದ ನಿರ್ಧಾರ ಮಾಡಿ ಹಾಲಿ ಹಿಂದಿನ ಶಾಸಕರು, ಅದ್ರ ಹಿಂದಿನ ಇದು ಶಾಸಕರು ವರ್ತೂರು ಪ್ರಕಾಶ್, ಶ್ರೀನಿವಾಸ್ ಗೌಡರು, ನಮ್ಮ ಎಲ್ಲ ರಾಜಕಾರಣಿಗಳ ಸಹಕಾರವನ್ನು ಕೂಡ ಪಡ್ಕೊಂಡಿದ್ದಾರೆ. ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಊರಿನ ಇರಗಸಂದ್ರ ಗ್ರಾಮದಲ್ಲಿ ಎಲ್ಲ ಕುಟುಂಬಗಳ ಸದಸ್ಯರು ಕೂಡ ನಾವೆಲ್ಲ ರಾಜಕೀಯ ಬಿಟ್ಟು.
ನಾರಾಯಣಪ್ಪ ಅಂತ. ಈ ಗ್ರಾಮ ದೇವತೆಗಳು ಮಾರಮ್ಮ ದೇವಿ, ಸಪ್ಪಲಮ್ಮ ದೇವಿಗಳು ಎರಡೂ. ಈ ಶಿಥಿಲಗೊಂಡಿದ್ದವು ಎರಡು ದೇವಸ್ಥಾನಗಳು. ಈ ಎಲ್ಲ ಈ ಗ್ರಾಮದಲ್ಲಿ ಎಲ್ಲ ಬಡವರೇ ಇರೋದು. ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ಎಂ ಶ್ರೀರಾಮಯ್ಯನವರು 5 ಲಕ್ಷ ರೂಪಾಯಿ ಕೊಡುಗೆ ಹಾಕಿ ಕೊಟ್ಟರು. ಗ್ರಾಮಕ್ಕೆ ಡೆವಲಪ್ ಮಾಡ್ತಿದ್ದು ಪೂಜೆ ಪುರಸ್ಕಾರಗಳಿಗೆ ಇನ್ನೂ ಅಭಿವೃದ್ಧಿಗೆ ದುಡ್ಡು ಕಾಸು ಸಾಲದ ಬಂತು. ಮಾನ್ಯ CMR Srinath ಅವರು 2 ಲಕ್ಷ ಕೊಟ್ಟರು. ಮಾನ್ಯ ಶಾಸಕರು ಕೊತ್ತೂರು ಮಂಜುನಾಥ್ ಅವರು 2.5 ಲಕ್ಷ ಕೊಟ್ಟರು. ಅಭಿವೃದ್ಧಿಯಾಗಿ ಈ ದೇವಸ್ಥಾನ ಇವತ್ತು ಸಂಪೂರ್ಣ.
ಸುಮಾರು ಜನ ಭಕ್ತಾದಿಗಳು.
ಸುಮಾರು ಜನ ಭಕ್ತಾದಿಗಳು ಕೊಟ್ಟಿದ್ದಾರೆ.
ಭಕ್ತಾದಿಗಳು